ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ರಾಯರಿಗೆ, ರಾಯರ ಭಕ್ತರಿಗೆ ಸೀಮಿತವಾದಂತಹ ಚಾನಲ್ Rayarabhaktha ಚಾನಲ್. ಇಲ್ಲಿ ಸ್ವತಃ ಏನಾದ್ರೂ ಒಂದು ಆರಂಭವಾಗ್ಬೇಕು, ಏನಾದ್ರೂ ಒಂದು ಪುಟಿದೇಳ್ಬೇಕು ಅಂದ್ರೆ ಆ ಭಗವಂತನಿಂದ ಸಾಧ್ಯ, ನಾವೇನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಒಂದಷ್ಟು ರಾಯರ ಮಠ ದರ್ಶನವನ್ನ, ಈಗಾಗಲೇ ತೊಂಬತ್ತು ಮಠ ದರ್ಶನ ಆಗಿದೆ, ಒಂದಷ್ಟು ವಿದ್ಯೆಯನ್ನ ಕಲ್ತಿದ್ದೇನೆ, ಒಂದಷ್ಟು ಸಂಯಮವನ್ನ ಕಲ್ತಿದ್ದೇನೆ. ಅದರಿಂದ ನಿಮಗೂ ಕೂಡ ಒಂದಷ್ಟು ಅನುಕೂಲವಾಗಿದೆ ಅಂತೇಳಿ ತಾವು ಕೂಡ ನನ್ನ ಕರೆ ಮಾಡಿ ಹೇಳಿದ್ದೀರಾ ಕೂಡ, ಅದು ತುಂಬಾ ನನಗೆ ಸಂತೋಷ. ಇಲ್ಲಿ ನನಗೆ ವೈಯಕ್ತಿಕವಾಗಿ ಸಂತೋಷ ಅದು ಮುಖ್ಯವಲ್ಲ, ನಿಮ್ಮಲ್ಲಂತಹ ನಾವು ಮಾಡ್ತಿರುವಂತಹ ಕಾರ್ಯಕ್ಕೆ ನಿಮ್ಮಲ್ಲಾದ ಸಂತೋಷವನ್ನ ಹಂಚ್ಕೊಳ್ತಿದ್ದೀರಲ್ಲ, ಅದು ನನ್ನ ಪುಣ್ಯ. ಅದರಿಂದ ಹಾಗೆಯೇ ರಾಯರ ಚಿಂತನೆಯನ್ನ, ಆಚಾರ ವಿಚಾರಗಳನ್ನ, ಮತ್ತಷ್ಟು ರಾಯರ ಮಹಿಮೆಯನ್ನ ಬಿತ್ತರಿಸುತ್ತ Rayarabhaktha ಚಾನಲ್ ಈ ಚಿಂತನಾ ಮಂಥನ ಎಂಬ ಜನಪ್ರಿಯ ಕಾರ್ಯಕ್ರಮ ಕೂಡ ನಡೆಸುತ್ತಾ ತಮ್ಮೆಲ್ಲರಿಗೂ ಅನುಕೂಲವನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅಂತೆಯೇ ಇದೇ ಸಮೀಪವಿರುವಂತಹ ಅಕ್ಷಯ ತೃತೀಯ, ಇಲ್ಲಿ ನಮ್ಮ ಬೇಕಾದದ್ದನ್ನ ಎಲ್ಲವನ್ನ ಪಡೆದುಕೊಳ್ಳುವಂತಹ ಒಂದು ದಿವಸ ಅಂತ ಹೇಳ್ಬೋದು. ಮತ್ತಷ್ಟು ವಿಚಾರವನ್ನ ಅದರ ಬಗ್ಗೆ ತಿಳ್ಕೊಳ್ಳೋಣ ನಮ್ಮ ಆಚಾರ್ಯದಿಂದ. ಗುರುಗಳೇ ನಮಸ್ಕಾರ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಮ್ನಾಜಗೇಯಂ ಸದಜಮಸದಜೇಯಂ ಶ್ರೀಸಹಜಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲ ಈ Rayarabhaktha ಚಾನಲ್ ವೀಕ್ಷಕರಿಗೆ ಮೊದಲು ಎಲ್ಲ ಫಲಗಳು ಗುರುರಾಯರ ಅನುಗ್ರಹದಿಂದ ಅಕ್ಷಯವಾಗಿ ಸಿಗಲಿ ಅಂತ ಮೊದಲಿಗೆ ಪ್ರಾರ್ಥನೆಯನ್ನ ಮಾಡ್ತಾ, ಈ ಅಕ್ಷಯ ತೃತೀಯ ದಿವಸದ ವಿಶೇಷ ಏನು ಅಂತ, ಇವತ್ತೇನ್ ಮಾಡ್ಬೇಕು ನಮ್ಮ ಕರ್ತವ್ಯ. ಜನರಿಗೆಲ್ಲ ತಲೆಗೆ ಏನು ಅಂದ್ರೆ ಚಿನ್ನದ ಅಂಗಡಿಗೆ ಹೋಗ್ಬೇಕು, ಖರೀದಿಸ್ಬೇಕು ಅಷ್ಟು. ಆದ್ರೆ ಚೂರು ದಾನ ಮಾಡ್ಬೇಕು ಅಂತಾನೂ ತಲೆಗಿರ್ಬೇಕು. ಇವತ್ತು ನಾವೇನ್ ದಾನ ಕೊಡ್ತೀವಿ ಅಕ್ಷಯ ಫಲ, ಚೂರು ಕೊಡಿ ಸಾಕು, ಅನಂತ ಪಟ್ಟು ಫಲ ಸಿಗತ್ತೆ ಅಂತ ಹೇಳ್ತಾರೆ. ಈ ಅಕ್ಷಯ ತೃತೀಯ ಯಾಕೆ ಅಕ್ಷಯ ತೃತೀಯ ಆಯ್ತು, ಹೆಸರು ಯಾಕೆ ಬಂತು ಇದಕ್ಕೆ ಅಂದಾಗ, ಇವತ್ತಿನ ದಿವಸ ಒಬ್ಬ ದೇವತೆಗೆ ಅನುಗ್ರಹ ಆಯ್ತಂತೆ. ಯಾವ ದೇವತೆಗೆ? ಇಂದ್ರದೇವರಿಗೆ ಅನುಗ್ರಹ ಆಯ್ತು. ಇಂದ್ರದೇವರು ತಾವು ಬಲಿ ಚಕ್ರವರ್ತಿ ಜೊತೆಗೆ ಯುದ್ಧ ಮಾಡಿದ್ರು. ದೈತ್ಯರು ದೇವತೆಗಳಿಗೆ ಯುದ್ಧ ಆಗಿದೆ. ಯುದ್ಧ ಆದಾಗ ಇವರು ಇಂದ್ರದೇವರು ಸೋತ್ ಬಿಡ್ತಾರೆ. ಸೋತಾಗ ಸ್ವಲ್ಪ ನಾಚಿಕೆ ಆಯ್ತಂತೆ, ಅಯ್ಯೋ ಸೋತ್ ಬಿಟ್ವಿ ದೇವತೆ, ಇದು ದೈತ್ಯರ ಮುಂದೆ ಸೋತ್ ಬಿಟ್ವಿ ಅಂತ ಸೀದಾ ಹೋಗಿ ಒಂದು ಕಮಲದ ನಾಳದ ಒಳಗಡೆ ಬಚ್ಚಿಟ್ಕೊಂಡ್ಬಿಟ್ರಂತೆ. ಕಮಲದ ನಾಳದ ಒಳಗಡೆ, ಯಾರಿಗೂ ಕಾಣಿಸ್ಬಾರ್ದು ಅಂತ. ದೇವತೆಗಳಿಗೆಲ್ಲ ಗಾಬರಿ, ನಮ್ಮ ಸ್ವರ್ಗಲೋಕಾಧಿಪತಿ ಇಂದ್ರ ಎಲ್ಲಿ ಅಂದ್ರೆ ಐಶ್ವರ್ಯ ಕಳ್ಕೊಂಡಿದ್ದಾನೆ, ಹಿಂದಿನ ದಿವಸ ದೈತ್ಯರೆಲ್ಲ ಅವರನ್ನ ಆಕ್ರಮಿಸ್ಬಿಟ್ಟಿದ್ದಾರೆ ಅಂತ. ಆಗ ಕಮಲದ ನಾಳದಲ್ಲಿ ಇಂದ್ರ ದೇವರು ಸೇರ್ಕೊಂಡಿದ್ದಾರೆ. ಎಲ್ಲ ದೇವತೆಗಳು ಯೋಚನೆ ಮಾಡಿದಂತೆ, ನಮ್ಮ ಸ್ವಾಮಿ ಇಂದ್ರ ದೇವರನ್ನ ರಕ್ಷಣೆ ಮಾಡ್ಬೇಕು ಅಂತ. ಸೀದಾ ವಿಷ್ಣುವಿನ ಹತ್ರ ಕರ್ಕೊಂಡ್ ಬಂದು ಆ ಇಂದ್ರ ದೇವರನ್ನ ಕೂಡಿಸಿ ನಾವು ಭಜನೆ ಮಾಡೋಣ, ವಿಷ್ಣುವಿನ ಆರಾಧನೆ ಮಾಡೋಣ ಅಂತ ಎಲ್ಲ ಮಾಡಿದ್ರು. ಆಗ ವಿಷ್ಣು ಸಂತುಷ್ಟನಾಗಿ ಅನುಗ್ರಹ ಮಾಡಿದ. ಆಗ ಸ್ವರ್ಗಲೋಕಾಧಿಪತ್ಯ ಮತ್ತೆ ಸಿಕ್ತು ಅಂತ. ಆ ದಿವಸನೇ ಈ ಅಕ್ಷಯ ತೃತೀಯ ಪವಿತ್ರ ದಿವಸ. ಹಾಗಾಗಿ ನೀವೇನಾದ್ರೂ ಐಶ್ವರ್ಯ ಹಿಂದೆ ಕಳ್ಕೊಂಡಿದ್ರ, ಜೀವನದಲ್ಲಿ ತುಂಬಾ ಕಷ್ಟ ಇತ್ತ, ಇವತ್ತು ಏನೋ ನಾವು ಮಾಡ್ತೀವಿ ಸತ್ಕರ್ಮ, ಅದಕ್ಕೆ ಅಷ್ಟು ತಕ್ಕದಾದ ಫಲ ಸಿಗತ್ತೆ ಅಂತ. ಇದು ಒಂದು ವಿಷಯ. ಮತ್ತೊಂದು, ಇವತ್ತು ಯಾಕೆ ತುಂಬಾ ಪವಿತ್ರವಾದ ದಿವಸ ಅಂದ್ರೆ, ಇವತ್ತು ಈ ಅಕ್ಷಯ ತೃತೀಯ ದಿವಸದಂದು ವಿಶೇಷವಾಗಿ ಸಂಜೆ ಕಾಲದಲ್ಲಿ ಪರಶುರಾಮ ದೇವರು ಹುಟ್ಟಿದ್ರಂತೆ. ರೇಣುಕಾದೇವಿಯಲ್ಲಿ ಜಮದಗ್ನಿಯ ಮುಖಾಂತರ ಪರಶುರಾಮ ದೇವರು ಹುಟ್ಟಿದ್ದ ದೊಡ್ಡ ವಿಶೇಷ. ಆದ್ರಿಂದ ಅಕ್ಷಯ ತೃತೀಯ ದಿವಸ ಪಶು ಪರಶುರಾಮ ದೇವರಿಗೆ ಅರ್ಘ್ಯವನ್ನ ಕೊಡ್ಬೇಕು. ಇಲ್ಲ ಕೃಷ್ಣಾರ್ಘ್ಯ ಅಂತ ಕೊಡ್ತೀವಲ್ಲ, ಹಾಗೆ ಪರಶುರಾಮಾಯ ನಮಃ, ಪರಶುರಾಮಾಯ ಇದಮರ್ಘ್ಯಂ ಅಂತ ಹೇಳಿ ಮೊಗಸೆಯಲ್ಲಿ ನಾವು ನೀರನ್ನ ತಗೊಂಡು ಅರ್ಘ್ಯ ಪಾತ್ರೆಗೆ ಬಿಡ್ಬೇಕು. ಪರಶುರಾಮ ದೇವರ ಚಿಂತನೆ ಮಾಡ್ಬೇಕು. ಯಾಕೆ ಪರಶುರಾಮನ ಚಿಂತನೆ ಮಾಡ್ಬೇಕು ಅಂದ್ರೆ, ಪರಶುರಾಮ ಎಲ್ಲ ದುಷ್ಟ ಕ್ಷತ್ರಿಯರನ್ನ ಇಪ್ಪತ್ತೊಂದು ಬಾರಿ ಸಮಗ್ರ ಭೂಮಂಡಲ ತಿರುಗಿ ಎಲ್ಲ ಸದೆ ಬಡದ. ಅಷ್ಟು ಸದೆ ಬಡದ ಆ ಪರಶುರಾಮ ದೇವರು ನಾವ್ ಯಾಕೆ ಇವತ್ತು ನೆನಪಿಸ್ಕೊಳ್ಬೇಕು ಅಂದ್ರೆ, ನಮ್ಮ ಕಷ್ಟಗಳು ಏನೇನಿದೆ, ನಮ್ಮ ಮನಸ್ಸಿನ ತೊಳಲಾಟಗಳೇನಿದೆ, ನೀವೆಲ್ಲ ನಮ್ಮ ದೇಹದಲ್ಲಿ ಓಡಾಡಿ ಅದನ್ನ ಪರಿಹರಿಸಿ ಅಂತ ನಾವು ಕೇಳ್ಕೊಳ್ಬೇಕು, ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ಅಂತ. ಅಂತ ಪರಶುರಾಮನನ್ನ ಇವತ್ತು ವಿಶೇಷವಾಗಿ ಆರಾಧನೆ ಮಾಡ್ಬೇಕು. ಅಷ್ಟೇ ಅಲ್ಲ, ಇವತ್ತು ವೇದವ್ಯಾಸರು ತಾವು ತಮ್ಮ ಮಹಾಭಾರತವನ್ನ ಗಣಪತಿಯ ಕೈಲಿ ಬರೆಸಿದ ದಿವಸ ಇವತ್ತಿನಿಂದ ಶುರು. ಅದಕ್ಕೆ ನೋಡಿ ಅಕ್ಷಯವಾಯಿತು ಮಹಾಭಾರತ, ಲಕ್ಷ ಲಕ್ಷ ಶ್ಲೋಕಗಳು ಮಹಾಭಾರತದಲ್ಲಿದೆ. ಅಷ್ಟೇ ಅಲ್ಲ, ದ್ರೌಪದಿ ದೇವಿಗೆ ಅಕ್ಷಯ ಪಾತ್ರೆ ಸಿಕ್ಕಿದ ದಿವಸ ಇವತ್ತೆ. ಹಾಗಾಗಿಯೂ ಕೂಡ ಈ ಅಕ್ಷಯ ತೃತೀಯ ಬಹಳ ವಿಶೇಷ. ಇನ್ನೊಂದು, ಅಕ್ಷತೆ ಕಾಳುಗಳಿಂದ ಇವತ್ತು ವಿಷ್ಣುವಿನ ಅರ್ಚನೆ ಮಾಡ್ಬೇಕು. ಹಾಗಾಗಿ ಇದಕ್ಕೆ ಅಕ್ಷಯ ತೃತೀಯ, ಅದು ಅಕ್ಷತಾ ತೃತೀಯ ಅಂತ ಇತ್ತಂತೆ. ಅದು ಕೊನೆಗೆ ಅಕ್ಷಯವಾಯಿತು. ಯಾಕೆ ಅಂದ್ರೆ ನಮ್ಮ ಕ್ಷತಿ, ನಮಗೇನು ತೊಂದರೆ ಆಗ್ಬಾರ್ದು ಅಂದ್ರೆ ಅಕ್ಷತೆ ಕಾಳುಗಳನ್ನ ಅರ್ಪಣೆ ಮಾಡ್ಬೇಕು ದೇವರಿಗೆ. ಅಕ್ಷತೆ ಕಾಳುಗಳನ್ನ ಅರ್ಪಣೆ ಮಾಡಿದ್ರಿಂದ ಅಕ್ಷಯ ಫಲ ದೊರೀತು. ಆದ್ರಿಂದ ಅಕ್ಷಯ ತೃತೀಯ ಅಂತ ಇದು ಪ್ರಸಿದ್ಧಿಗೆ ಬಂದಿದೆ. ಹೀಗೆ ಅಂತೂ ಇರ್ಲಿ, ಅಕ್ಷಯ ತೃತೀಯ ಅನ್ನೋದು ನಮಗೆ ಚಿನ್ನದ ಬಗ್ಗೆ ಜಾಸ್ತಿ ಒತ್ತನ್ನ ಕೊಡುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಇಂದಿನ ದಿವಸ ಕುಬೇರ ಪೂಜೆಯನ್ನ ಮಾಡಿಸ್ಬೇಕು ವಿಶೇಷವಾಗಿ. ಯಾಕೆಂದ್ರೆ ಕುಬೇರ ತನ್ನ ಪದವಿಯನ್ನ ಪಡೆದಿದ್ದೇ ಹಿಂದಿನ ದಿವಸ ಅಂತೆ. ಅವನು ನಿಧಿಗೆ ಆಶ್ರಯ, ಎಲ್ಲಾ ನಿಧಿಗಳು ಕೂಡ ನವನಿಧಿಗಳು ಅಂತ ಇದೆ. ಆ ನವನಿಧಿಗಳ ಪರಿಚಯ ನಮ್ಗೆ ಈ ಕಾಲದಲ್ಲಿ ಇಲ್ಲ ಬಿಡಿ. ಆದ್ರೆ ನಮಗೆ ಗೊತ್ತಿರೋದು ದುಡ್ಡು ಮತ್ತೆ ರತ್ನ ಅಂದ್ರೆ ವಜ್ರ, ಇವುಗಳ ಬಗ್ಗೆ ಗೊತ್ತಿದೆ. ಇವುಗಳಿಗೆಲ್ಲ ಅಧಿಪತಿ ಕುಬೇರ ಸ್ವಾಮಿ. ಆ ಕುಬೇರನ ಅನುಗ್ರಹ ಒಂದೂರೆಂಟು ಬಾರಿ ಕುಬೇರ ಮಂತ್ರ ಜಪ ಮಾಡೋದು ಬಹಳ ವಿಶೇಷ ಇವತ್ತಿನ ದಿವಸ. ಅಷ್ಟೇ ಅಲ್ಲ, ಬೆಳಗ್ಗೆ ಎದ್ದು ಕೂಡ್ಲೆ ಏನ್ ಮಾಡ್ಬೇಕಂದ್ರೆ ವಾಸುದೇವಾಯ ನಮಃ ಅಂತ ಹೇಳ್ಕೊಳ್ಬೇಕಂತೆ. ವಾಸುದೇವ ಇವತ್ತು ತುಂಬಾ ಮುಖ್ಯ. ಈ ಅಕ್ಷಯ ತೃತೀಯ ದಿವಸದಂದು ವಿಶೇಷವಾಗಿ ಆರಾಧನೆ ಮಾಡ್ಬೇಕಾಗಿದೆ.
ಸರಿ.
ಆ ವಾಸುದೇವನ ಬಗ್ಗೆ ನಾವು ಧ್ರುವ ಮಹಾರಾಜನ ಘಟನೆಗೆ ಹೋಗ್ಬೇಕಾಗ್ ಬರುತ್ತೆ.
ಹ್ಮ್.
ಧ್ರುವ ಮಹಾರಾಜ ತಾನು ಎಲ್ಲ ಬಿಟ್ಟು ತಾನು ಕಾಡಿಗೆ ಹೋಗ್ತಾನೆ ತಪಸ್ಸನ್ನು ಮಾಡ್ಲಿಕ್ಕೆ. ಯಾಕೆ? ಒಂದು ಅವಮಾನ.
ಹಾ.
ತನ್ನ ತಾಯಿ, ಅದು ಕೂಡ ನೇರವಾದ ತಾಯಿಯಲ್ಲ, ತನ್ನ ಚಿಕ್ಕಮ್ಮ ಅವಮಾನ ಮಾಡಿದ್ದಕ್ಕೆ ತಾನು ಕಾಡಿಗೆ ಹೋಗುವಂತ ಪರಿಸ್ಥಿತಿ. ಯಾಕಂದ್ರೆ ತನ್ನ ತನ್ನ ತಂದೆಯ ತೊಡೆ ಮೇಲೆ ಕೂಡ್ಬೇಕು ಅಂತ ಬಯಸ್ತಾನೆ, ತನ್ನ ತಮ್ಮ ಕೂತಿರ್ತಾನೆ. ನಾನ್ ಕೂಡ್ಬೇಕು ಅಂದ್ರೆ ಆಕೆ ಹೇಳ್ತಾಳೆ, ನೀನ್ ಅಲ್ಲೂ ಕೂಡ್ಬೇಕು ಅಂದ್ರೆ ನನ್ನ ಹೊಟ್ಟೆಲ್ ಮತ್ ಹುಟ್ಟು ಬರ್ಬೇಕು ಅಂತ. ಇಂಥ ಕಟುವಾದ ಮಾತನ್ನ ಕೇಳಿ ತಪಸ್ಸನ್ನು ಮಾಡ್ಲಿಕ್ಕೆ ಹೋಗ್ಬಿಡ್ತಾನೆ. ಯಾಕಂದ್ರೆ ಹರಿಯನ್ ಒಲಿಸ್ಕೊಂಬ, ಆಮೇಲೆ ನನ್ನ ಹೊಟ್ಟೆಯಲ್ಲಿ ಹುಟ್ಟು ಹೋಗು ಅಂತ. ಆಗ ಸೀದಾ ಕಾಡಿಗೆ ಧ್ರುವ ಮಹಾರಾಜ ಹೋಗ್ತಾನೆ. ಅಲ್ಲಿ ಹೋದಾಗ ಅವನು ಒಂದು ಕೆಲವೇ ಕೆಲವು ತಿಂಗಳುಗಳ ಕಾಲ ಅಷ್ಟೇ ಅವನು ಮಾಡೋದು. ಅಷ್ಟರಿಂದ ಧ್ರುವ ಪದವಿಯನ್ನ ಪಡಿತಾನೆ, ಧ್ರುವ ಲೋಕವನ್ನ ಪಡಿತಾನೆ. ಧ್ರುವ ಲೋಕ ಅಂದ್ರೆ ಎತ್ತರದ ಲೋಕ, ಸಪ್ತರ್ಷಿಗಳ ಲೋಕ ಏನಿದೆ, ಸಪ್ತರ್ಷಿಗಳೆಲ್ಲ ಏನು ಆ ಲೋಕದಲ್ಲಿ ಇರ್ತಾರೆ ಅವರೆಲ್ಲ ಧ್ರುವ ಲೋಕ ಸುತ್ತು ಸುತ್ತಲೂ ತಿರುಗ್ತಾ ಇರ್ತಾರಂತೆ. ನಾವು ಶಿಂಶುಮಾರ ಲೋಕ ಅಂತ ಏನ್ ಕರಿತೀವಿ, ಎಲ್ಲ ಗ್ರಹ ನಕ್ಷತ್ರಗಳು ಏನೇನಿದೆ, ಸೂರ್ಯ ಮತ್ತೆ ಶನಿ ಇವೆಲ್ಲ ಏನು ಗ್ರಹಗಳಿದೆ, ಆ ಎಲ್ಲ ಗ್ರಹಗಳು ಕೂಡ ಇರುವಂತಹ ಶಿಂಶುಮಾರ ಲೋಕ.
ಹ್ಮ್. ಹ್ಮ್.
ಆ ತುತ್ತ ತುದಿಯಲ್ಲಿ, ಅವನ ಬಾಲದ ತುತ್ತ ತುದಿಯಲ್ಲಿ ಧ್ರುವ ಲೋಕ ಇದೆ. ಅಷ್ಟು ಎತ್ತರದ ಸ್ಥಾನ ಅಂದ್ರೆ ಎಲ್ಲಾ ಗ್ರಹಗಳ ಬಾಧೆಯನ್ನ ಪರಿಹರಿಸುತ್ತೆ ಈ ಧ್ರುವನ ಸ್ಮರಣೆ ಮಾಡಿದ್ರೆ. ಆ ಧ್ರುವ ಏನ್ ಮಾಡ್ದ ಅಂದ್ರೆ ವಾಸುದೇವನನ್ನ ಕುರಿತು ತಪಸ್ ಮಾಡ್ತಾನೆ. ವಾಸುದೇವ ಭಗವಂತನನ್ನ ಅವನು ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ, ನಮೋ ಭಗವತೆ ವಾಸುದೇವಾಯ. ಅದರಲ್ಲಿ ಓಂಕಾರ ಹೇಳೋರು ಓಂ ನಮೋ ಭಗವತೆ ವಾಸುದೇವಾಯ ಹೇಳ್ತಾರೆ, ಇಲ್ಲ ಶ್ರೀ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ತಾರೆ. ಈ ಮಂತ್ರವನ್ನ ಈ ಅಕ್ಷಯ ತೃತೀಯ ದಿವಸದಂದು ನಾವು ಸುಮಾರು ಹೊತ್ತು, ಅದು ಹನ್ನೆರಡು ಅಕ್ಷರ ಇರೋದ್ರಿಂದ ಹನ್ನೆರಡು ಸರಿನಾದ್ರೂ ನಾವು ಹೇಳ್ಕೊಳ್ಬೇಕು ಆ ಮಂತ್ರವನ್ನ. ಅಷ್ಟು ಬಾರಿ ಹೇಳ್ಕೊಂಡ್ರೆ ಧ್ರುವ ಮಹಾರಾಜನಿಗೆ ಎಂಥ ಎತ್ತರದ ಪದವಿಯನ್ನ ಆ ದೇವರು ಕರುಣಿಸದ್ನೋ ನಮಗೂ ಅಂತ ಎತ್ತರ ಪದವಿ. ಅವ್ರು ಯಾವ ಯಾವ ಉದ್ಯೋಗದಲ್ಲಿದ್ದಾರೆ ಅಂತ ಉದ್ಯೋಗದಲ್ಲಿ ಎತ್ತರ ಪದವಿ. ಈಗ ಯಾರೋ ಒಬ್ರು ಆ ಪಾಠ ಪ್ರವಚನಗಳು ಮಾಡ್ತಾ ಇದ್ದಾರೆ, ದಿಢೀರಂತ ನಾನು ಆಫೀಸ್ಗೆ ಹೋಗಿ ಇನ್ನೇನೋ ಪಡಿಬೇಕು ಅಂದ್ರೆ ಅದಾಗುತ್ತಾ? ಪಾಠ ಪ್ರವಚನ ಮಾಡ್ತಾರೋ ಅದರಲ್ಲಿ ಏಳಿಗೆ ಸಂಪಾದನೆ ಮಾಡ್ತಾರೆ. ಯಾರ್ಯಾರು ಯಾವ ಯಾವ ಕೆಲಸದಲ್ಲಿದ್ದಾರೋ ಅದರಲ್ಲಿ ಉನ್ನತವಾದದ್ದನ್ನ ಪಡಿತಾರೆ ಅಕ್ಷಯ ತೃತೀಯ ದಿವಸದಂದು. ಇಂಥ ಅಕ್ಷಯ ತೃತೀಯ ದಿವಸ ಮತ್ ಇನ್ನೇನ್ ಮಾಡಬಹುದು ಅಂದಾಗ ನಾವು ದಾನವನ್ನ ಜಾಸ್ತಿ ಮಾಡ್ಬೇಕಂತ. ಇವತ್ತಿನ ದಿವಸ ತಗೊಳ್ಳೋದಕ್ಕಿಂತ ಕೊಡೋದು ಜಾಸ್ತಿ ಮಾಡ್ಬೇಕು ಈ ಅಕ್ಷಯ ತೃತೀಯ. ಯಾಕೆಂದ್ರೆ ನೀವು ಒಂದು ಈ ದಿವಸ ಕೊಟ್ರೆ ನೀವು ಯಾವ ತೃತೀಯ ಅಂದ್ರೆ ಗೌರಿ ತೃತೀಯ ಅಂತ ಇದೆ.
ಹ್ಮ್.
ಯಾವಾಗಲೂ ತೃತೀಯ ತಿಥಿ ಬಂದ್ರೆ ಪಾರ್ವತಿ ಆರಾಧನೆ ಮಾಡೋದಿದೆ ಹೆಣ್ಮಕ್ಳು. ಅವರೆಲ್ಲ ಹಿಂದಿನ ದಿವಸ ಯಾರಾದ್ರೂ ಮುತ್ತೈದೆಯನ್ನ ಕರೆದು ಅವರಿಗೆ ವಿಶೇಷವಾದ ಬಾಗಿನ ಅದೆಲ್ಲ ಕೊಟ್ರೆ ನೀವು ಪೂರ್ಣ ವರ್ಷವಿಡೀ ಏನೇನ್ ತೃತೀಯ ಕೊಡ್ಬೇಕಾಗಿದ್ದ ಫಲ ಇದೆಯೋ ಅದೆಲ್ಲ ನಿಮಗೆ ಒಂದೇ ದಿವಸದಲ್ಲಿ ಸಿಗುತ್ತೆ. ಅಷ್ಟು ವಿಶೇಷ ಈ ಅಕ್ಷಯ ತೃತೀಯಕ್ಕಿದೆ. ಹಾಗಾಗಿ ನೀವು ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡ್ಬೇಕಾದ್ರೂ ಇವತ್ತು ಮುಹೂರ್ತ ನೋಡೋದ್ ಬೇಕಾಗಿಲ್ವಂತೆ, ಅದೊಂದು ವಿಶೇಷ. ನಾವೆಲ್ಲ ಜ್ಯೋತಿಷಿಗಳ ಹತ್ರ ಮುಹೂರ್ತ ಇಟ್ಕೊಂಡು ಹೋಗೋದಿದೆ, ಆ ಯಾವ ಟೈಮ್ ನಲ್ಲಿ ಶುರು ಮಾಡ್ಬೇಕು ಅಂತ, ಒಳ್ಳೆ ಕೆಲಸ ಶುರು ಮಾಡ್ಬೇಕು ಅಕ್ಷಯ ತೃತೀಯ ದಿವಸ ಅಂತ. ಅವ್ರು ಹೇಳೋದು ಒಂದೇ, ಸೂರ್ಯೋದಯ ಶುರು ಮಾಡಿಕೊಂಡು ಸೂರ್ಯಾಸ್ತದವರೆಗೆ ಯಾವ ಗಳಿಗೆ ಆದ್ರೂ ಚಿಂತೆ ಇಲ್ಲ. ಅದು ಹತ್ತು ಗಂಟೆ ಆಗ್ಬೋದು, ನೀವು ಅಲ್ಲಿ ರಾಹುಕಾಲ ಏನ್ ಬೇಕಾದ್ರೂ ಬರ್ದಿರ್ಲಿ, ಯಾವ್ದು ನೋಡೋದೇ ಬೇಡವಂತೆ ಅಕ್ಷಯ ತೃತೀಯ ದಿವಸ. ಅಷ್ಟು ಪವಿತ್ರ ದಿವಸ. ನೀವು ಮನಸ್ಸಿಗೆ ಅನ್ನಿಸ್ತಾ ಆ ಕ್ಷಣದಲ್ಲಿ ದೇವರ ನಮಸ್ಕಾರ ಮಾಡಿ ಶುರು ಮಾಡ್ಬಿಡ್ಬೇಕಂತ ಕೆಲಸ. ಅದರಿಂದ ಯಾವುದೇ ಉತ್ತಮ ಕೆಲಸ ಆಗ್ಲಿ ಈ ಅಕ್ಷಯ ತೃತೀಯ ದಿವಸದಂದು ವಿಶೇಷವಾಗಿ ನಾವು ಶುರು ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಓದೋದಾಗ್ಬೋದು, ಯಾವುದೋ ಒಂದು ಉದ್ಯೋಗಕ್ಕೆ ಅಪ್ಲೈ ಮಾಡೋದಾಗ್ಬೋದು, ಯಾವುದೇ ತರದ ಒಂದು ಉದ್ದೇಶ ಇಟ್ಟುಕೊಂಡು ಈ ಅಕ್ಷಯ ತೃತೀಯ ದಿವಸದಂದು ಸಂಕಲ್ಪ ಅಂತೂ ಮಾಡ್ಕೊಂಡ್ಬಿಡ್ಬೇಕು. ಅದಕ್ಕೆ ಯಾವುದೇ ಗಳಿಗೆನ ಯಾವುದೇ ಟೈಮನ್ನು ಕೇಳಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಇನ್ನು ಅಕ್ಷಯ ತೃತೀಯ ದಿವಸ ನಾವು ನಮಸ್ಕಾರ ಪ್ರದಕ್ಷಿಣೆಗಳು ಬಂದಾಗ ನೀವು ಯಥಾಶಕ್ತಿ ಇವತ್ತು ಎಷ್ಟು ಹಾಕ್ತೀರೋ ಅಷ್ಟು ಫಲ.
ಹ್ಮ್
ಅಷ್ಟೇ ಅಲ್ಲ, ಒಂದು ವರ್ಷಗಳ ಕಾಲ ಏನೇನು ಪಾಪಗಳನ್ನ ಮಾಡಿರ್ತೀರಿ ಆ ಪಾಪಗಳು ಕಳೀಬೇಕಾ ಈ ಅಕ್ಷಯ ತೃತೀಯ ದಿವಸ ಭಕ್ತಿ ಶ್ರದ್ಧೆಯನ್ನ ಪೂಜೆ ಮಾಡ್ಬೇಕು. ಇನ್ನೊಬ್ರು ಪೂಜೆ ಮಾಡ್ಬೇಕು ಇವತ್ತು. ಯಾರನ್ನ ಅಂದ್ರೆ ಚಂಡಿಕಾ ಪೂಜೆ ಅಂತ ಹೇಳ್ತಾರೆ. ಅಂದ್ರೆ ದುರ್ಗಾದೇವಿ. ದುರ್ಗಾದೇವಿಯನ್ನ ವಿಶೇಷವಾಗಿ ಆರಾಧನೆ ಮಾಡ್ಬೇಕು. ಅಷ್ಟೇ ಅಲ್ಲ, ಸ್ನಾನವನ್ನ ಇವತ್ತು ಬೇಗ ಎದ್ದು ಮಾಡ್ಬೇಕು. ಅದನ್ನು ಮಾತ್ರ ಇವತ್ತು ತಪ್ಸೋ ಹಾಗೆ ಇಲ್ಲ. ಅಂದ್ರೆ ಈ ಅಕ್ಷಯ ದಿವಸ ತೃತೀಯ ದಿವಸದಂದು ತಪ್ಸೋ ಹಾಗಿಲ್ಲ.
ಸರಿ ಸರ್.
ಅದು ಕೂಡ ಸೂರ್ಯೋದಯ ಆದ್ಮೇಲೆ ಪ್ರತಿ ದಿವಸ ಮಾಡೋದು ಇದ್ದದ್ದೇ, ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ. ಆದ್ರೆ ಬೇಡ, ಈ ಅಕ್ಷಯ ತೃತೀಯ ದಿವಸದಂದು ಮಾತ್ರ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಅದು ತೈಲಾಭ್ಯಂಗ ಮಾಡ್ಕೊಳ್ಬೇಕಂತೆ. ಇವತ್ತು ತೈಲಾಭ್ಯಂಗ ಮಾಡ್ಕೊಂಡ್ರೆ ನಿಮ್ಮ ಆರೋಗ್ಯ ಸುಸ್ಥಿರವಾಗಿರುತ್ತೆ. ಯಾಕಂದ್ರೆ ಎಲ್ಲ ಅಕ್ಷಯ.
ಹೌದು.
ಅದರಿಂದ ತೈಲಾಭ್ಯಂಗ ಮಾಡಿಕೊಂಡಾಗ ಅದು ಕೂಡ ಬ್ರಾಹ್ಮಿ ತೈಲ ಆಗಬಹುದು, ಅನೇಕ ತೈಲಗಳಿದೆ. ಆ ಉತ್ತಮವಾದ ತೈಲಗಳನ್ನ ದೇಹಕ್ಕೆ ಲೇಪನ ಮಾಡ್ಕೊಂಡು ತಲೆಗೆ ಹಾಕೊಂಡು ಗಂಗಾ ಸ್ನಾನವನ್ನ ಇವತ್ತು ಮಾಡಿದ್ರೆ ಆ ಗಂಗಾ ಗಂಗಾ ಅಂತ ಎಲ್ಲಿ ಸ್ಮರಣೆ ಮಾಡಿದ್ರು ಆ ಗಂಗೆಯ ಫಲ ನಮಗೆ ವಿಶೇಷವಾಗಿದೆ. ಅಂತದ್ರಲ್ಲಿ ಗಂಗಾ ಸ್ನಾನವನ್ನ ಆ ಬೆಳಗಿನ ಜಾವದಲ್ಲಿ ಮಾಡಿದಾಗ ನಾವಂತ ಉತ್ತಮವಾದ ಫಲವನ್ನ ಪಡಿತೀವಿ. ಹೀಗೆ ಅಕ್ಷಯ ತೃತೀಯದಂದು ನಮ್ಮ ಎಲ್ಲರ ಮನೋ ಬಯಕೆಗಳು ಕೂಡ ಅಕ್ಷಯವಾಗಿರ್ಲಿ. ನಮಗೆ ಮನೋಬಯಕೆ ಅಕ್ಷಯವಾಗಿರ್ಲಿ ಅಂತ ಹೇಳೋದ್ ಬೇಡ, ಅದು ಯಾವಾಗಲೂ ಜಾಸ್ತಿನೇ ಇರುತ್ತೆ.
ಹೌದು.
ಆದ್ರೆ ಅದರ ಬಯಸುವಂತ ಫಲಗಳು ಅಕ್ಷಯವಾಗಿ ನಮಗೆ ಆ ಭಗವಂತನ ಅನುಗ್ರಹದಿಂದ ದೊರೆಯಲಿ. ವಿಶೇಷವಾಗಿ ಪರಶುರಾಮ ದೇವರು ಹಾಗೆ ರಾಘವೇಂದ್ರ ಸ್ವಾಮಿಗಳು. ಯಾಕೆಂದ್ರೆ ಇವತ್ತು ನೋಡ್ಬೋದು ನೀವು ಅಕ್ಷಯ ತೃತೀಯ ಗಂಧ ಅಲಂಕಾರ ಬಹಳ ವಿಶೇಷ. ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ರಾಯರ ಬೃಂದಾವನಕ್ಕೆ ಹೋಗ್ಲಿ, ಯಾಕೆಂದ್ರೆ ಗಂಧ ಹಚ್ಕೊಂಡ್ರೆ ಮೈಗೆ ಯಾಕೆ ಹಚ್ಕೊಳ್ತಾರೆ? ದೇಹ ತಂಪಾಗ್ಲಿಕ್ಕೆ ಹಚ್ಕೊಳ್ತಾರೆ. ದೇವರ ಆಜ್ಞೆ ಇದೆ, ಇವತ್ತಿನ ದಿವಸ ಯಾರು ನನ್ನ ಗಂಧ ಲೇಪನ ನೋಡ್ತಾರೋ, ಯಾರು ಮಾಡ್ತಾರೋ, ಹಾಗೆ ಗುರುರಾಯರ ಅನುಗ್ರಹವೂ ಕೂಡ ಇದೆ. ಅವರ ವೃಂದಾವನದ ಆ ಗಂಧ ಲೇಪನ ಯಾರು ನೋಡ್ತಾರೋ ನೀವು ತಂಪಾಗಿರ್ತೀರಿ ಅಂತ ಆ ಗಂಧ ಲೇಪನವನ್ನು ನೋಡೋದಕ್ಕೂ ಒಂದು ಫಲ ಹೇಳಿದ್ದಾರೆ. ಹಾಗಾಗಿ ಅದೆಲ್ಲವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಆ ಗುರುರಾಯರ ಹಾಗೆ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ, ಹನುಮಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಇದನ್ನ ಈ ಎರಡು ಮಾತುಗಳನ್ನ ಅಸ್ಮತ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲ ಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಧನ್ಯವಾದ ಗುರುಗಳೇ.
ಹೀಗೆ ಅಕ್ಷಯ ತೃತೀಯ ಎಂಬುದು ನಾವು ಬರೀ ಕೊಂಡುಕೊಳ್ಳೋದೇ ಅಲ್ಲ, ಒಂದಷ್ಟು ಜನಕ್ಕೆ ನಾವು ಸಹಾಯ ಮಾಡುವಂತಹ ಮನಸ್ಥಿತಿ ಬರಬೇಕು. ನಮ್ಮಲ್ಲಿರುವಂತಹ ಏನಿದೆಯೋ ಅದನ್ನ ದಾನವಾಗಿ ಕೊಡುವ ಮೂಲಕ ನಾವು ಈ ಅಕ್ಷಯ ತೃತೀಯನ್ನ ನಿಮ್ಮ ಬಾಳಲ್ಲಿ ಪ್ರತಿಯೊಂದು ಮಾಡುವಂತಹ ಕಾರ್ಯ ಕೂಡ ಚೆನ್ನಾಗಾಗ್ಲಿ, ಒಂದು ಸಾತ್ವಿಕವಾದಂತಹ ಎಲ್ಲಾ ಕೆಲಸಗಳು ಅಕ್ಷಯವಾಗ್ಲಿ ಅನ್ನೋ ಮೂಲಕ Rayarabhaktha ಚಾನಲ್ ಮೂಲಕ ನಿಮಗೆ ಅಭಿನಂದನೆಗಳನ್ನ ಹಾಗೂ ಒಂದು ಶುಭಾಶಯನ್ನ ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.